ಉಪನಿರ್ದೇಶಕರಾದ ಶಿವಶರಣಪ್ಪ ಮಾಳೆಗಾಂವ್ ಅವರು ಕೆಲವು ಅವ್ಯವಹಾರ ಮಾಡಿ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಕೊಡೋಂಥ ವ್ಯವಸ್ಥೆಯಲ್ಲಿ ಅವ್ಯವಹಾರ ಮಾಡಿದಂಥ ಇವ್ರಿಗೆ ವಜಾಗೊಳಿಸ್ಬೇಕು.
ಬಲ್ಲು
ಏನದ ಅವ್ಯವಹಾರ ಮಾಡಿದಂಥ ಏನು ಇದು ಅದು ತನಿಖೆ ಮಾಡಬೇಕು. ತನಿಖೆ ಮಾಡಿ ಇವ್ರಿಗೆ ಸೇವೆಯಿಂದ ವಜಾಗೊಳಿಸ್ಬೇಕಂತ ನಾವೇನಪ್ಪ
ಏನು ವ್ಯವಹಾರ ನಡ್ದದ ರೀ?
ಶಿಕ್ಷಣ ಇಲಾಖೆಯಲ್ಲಿ ಎಕ್ಸಾಮ್ ಕಟ್ಟೋ ಮುಂದೆ ಸ್ವಂತ ಪೇಪರ್ ಅವರೇ ತಯಾರು ಮಾಡ್ತಾರೆ. ಆ್ಯಕ್ಚುಲಿ ಕ್ವಶನ್ ಪೇಪರ್ಗಳು ಏನಪ್ಪ ಅಂತಂದ್ರೆ ಬೆಂಗಳೂರಿಂದ ಪ್ರಿಂಟಾಗಿ ಮಾಡಿ ಬರಬೇಕು, ಅಂಥವೆಲ್ಲ ಅವರೇ ಮಾಡ್ತಾರೆ. ಇನ್ನೊಂದು ಏನಪ್ಪ ಅಂತಂದ್ರೆ ಕಾರ್ ಏನಪ್ಪ ಅಂತಂದ್ರೆ ಟೆಂಡರ್ ಆಗಿ ಟೆಂಡರ್ ಮಾಡಿ ಗೌರ್ಮೆಂಟ್ಗಳಿಂದ ಟೆಂಡರ್ ಮಾಡ್ಕೊಂಡು ಕಾರ್ ತೊಗೋಬೇಕು. ಆದ್ರೆ ಅವ್ರು ಸ್ವಂತ ಕಾರ್ ಅಥವಾ ನಮ್ಮ ಸೊಸಿ ಕಾರ್ ಏನಪ್ಪ ಅಂತ ತೊಗೊಂಡು ಕೇಸಿಂದ ಸರ್ಕಾರಕ್ಕೆ ಏನಪ್ಪ ಅಂತಂದ್ರೆ ಹಿಂಗೆ ಕಿರಾಯಿ ತೊಗೊಂಡಿನಿ ಅಂತಂದು ತಿಂಗಳ ತಿಂಗಳ ಏನಪ್ಪ ಇಷ್ಟು ರೊಕ್ಕ ಇಷ್ಟು ಇದು ಅಂತಂದು ಹಿಂಗೆಲ್ಲ. ಇದು ಅಲ್ಲದೆ ಕೆಲವು ಶಿಕ್ಷಣ ಕಾಲೇಜ್ಗಳಿಗೆ ಪರ್ಮಿಷನ್ ಏನಪ್ಪ ಅಂತಂದ್ರೆ ರೊಕ್ಕ ತೊಗೊಂಡು ಕೇಸಿಂದ ಪರ್ಮಿಷನ್ ಕೊಡೋದು ಅದು ಮಾಡೋದು ಇಂಥ ಅವ್ಯವಹಾರ ಮಾಡ್ಯಾರ.
ಬಲ್ಲು ತೆಗಿಲ್ಲ ಹತ್ತ ಹತ್ತ
ಅದಕ್ಕೆ ಅವ್ರಿಗೆ ಏನಂದ್ರೆ ಸೇವೆಯಿಂದ ವಜಾಗೊಳಿಸ್ಬೇಕು.
ಏನಾಗಲ್ಲ, ನಿಂಗೆ ಬರೋದಕ್ಕೆ ಬರ್ದೇ ಬರ್ತದೆ.
ಅಲ್ಲ, ಏನಾದ್ರು ನಿಂಗೆ ಗುರ್ತು ಏನಾದ್ರು ನಿಮ್ಮಲ್ಲಿ ಇದು ಅದನ ಡಾಕ್ಯುಮೆಂಟ್ ಏನಾದ್ರು ಏನ್ರ ಎವಿಡೆನ್ಸ್ ಅದನ?
ಎವಿಡೆನ್ಸ್ ಏನಿಲ್ಲ, ಅವ್ರು ಕೊಟ್ಟಂಥ ಏನಪ್ಪ ಅಂತಂದ್ರೆ ಏನು ಪರ್ಮಿಷನ್ ಏನು ಕೊಟ್ಟರಲ್ಲ, ಅವು ಲಿಸ್ಟ್ ಇವೆ ನಮ್ಮಲ್ಲಿ.
ಹಾಂ ಹಾಂ.
ಆ ಲಿಸ್ಟ್ ತೊಗೊಂಡು ನಾವಲ್ಲಿ ಕಾಲೇಜ್ಗೆ ಹೋಗಿ ವಿಚಾರ ಮಾಡಿದಾಗ ಇಷ್ಟು ಸಾಮಾನು ತೊಗೊಂಡು ನಮಗೆ ಪರ್ಮಿಷನ್ ಕೊಟ್ಟರು ಅಂತ ಅಂದ್ಕಿಸಿಂದ ಅವ್ರು ಹೇಳೋದು.
ಒಂದು ಪರ್ಮಿಷನ್ಗೆ ಎಷ್ಟು ಅಮೌಂಟ್ ತೊಗೊಂಡ್ರಿ?
ಒಂದು ಪರ್ಮಿಷನ್ 30,000, 50,000, 2 ಲಕ್ಷ, 3 ಲಕ್ಷ ಅವರು ಅವರ ಮನ್ಸಿಗೆ ಬಂದಂಗೆ ತೊಗೊಂಡರು.
ಈ ಮುಂದೆ ನಿಮ್ಮ ಆಗ್ರಹ ಏನ್ರಿ?
ನಮ್ಮ ಆಗ್ರಹ ಏನಿಲ್ಲ, ಅವ್ರಿಗೆ ಏನಪ್ಪ ಅಂದ್ರೆ ಸೇವೆಯಿಂದ ವಜಾಗೊಳಿಸ್ಬೇಕು. ಅವ್ರು ಮಾಡಿದಂಥ ಅವ್ಯವಹಾರ ಏನು ಸರ್ಕಾರದಿಂದ ಏನು ಪಡೆದಂಥ ದುಡ್ಡುಗಳು ಅವರು ಜಪ್ತಿ ಮಾಡ್ಕೋಬೇಕು.
ನಿಮ್ಮ ಹೆಸರು ಹೇಳ್ರಿ.
ಆಸ್ತಿ ಪಾಸ್ತಿ ಅವೆಲ್ಲ.
ಹಾಂ ಸರ್, ಅಂದ್ರೆ CBI ತನಿಖೆ ಆಗ್ಬೇಕಂತ ಹೇಳ್ತಾ ಇದ್ದೀರಂತ ಸರ್?
ನಮ್ಮ ಹೆಸರು ನಾಗಪ್ಪ. ಹಾಂ, ಈಗ ನಾಗಪ್ಪ ಟೈಗರ್.
ನಿಮ್ಮ ಹೆಸರು ಹೇಳ್ರಿ.
ನಿಂದ್ರ ನಿಂದ್ರ ಹೇಳಕ.